Doctrine and the false doctrine, ಸ್ವಸ್ಥ ಬೋಧನೆ ಹಾಗೂ ಸುಳ್ಳು ಬೋಧನೆ ಇದನ್ನು ವಿವೇಚನೆ ಮಾಡಬೇಕು ನಾವು, ಇದನ್ನು ಕಂಡುಹಿಡಿಬೇಕು.
ಹೇಗೆ ಕಂಡುಹಿಡಿಯೋದು? ಓಕೆ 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 ಕಂಡುಹಿಡಿಯಬೇಕು.
ಇದು ಯಾವುದು ನಿಜವಾದ ಬೋಧನೆ, ಯಾವುದು ಸುಳ್ಳು ಬೋಧನೆ, ಸ್ವಸ್ಥ ಬೋಧನೆ ಯಾವುದು ಅಥವಾ ಸುಳ್ಳು ಬೋಧನೆ ಯಾವುದು. ನಾನು ಹೇಳ್ದಲ್ಲ, ಆತ್ಮಿಕ ಆರೋಗ್ಯ ಜೊತೆಗೆ ಆತ್ಮಿಕ ಬದಲಾವಣೆ. ನಾವು ಅದು ಇಂಗ್ಲೀಷ್ ಹೇಳ್ತೀವಿ spiritual health and transformation.
S, transformation ಬಹಳ ಮುಖ್ಯ.
Transformation ಅಂದ್ರೆ ಬದಲಾವಣೆ, ರೂಪಾಂತರನೂ ಆಗ್ಬೇಕು, ಆರೋಗ್ಯನೂ ಸಿಗಬೇಕು.
ಹೌದು, ರೂಪಾಂತರ ಬಹಳ ಮುಖ್ಯ. ಹೌದು ಹೌದು.
ಬರೀ ಆರೋಗ್ಯ ಮಾತ್ರ ಸಿಕ್ಕೇ ಸಾಲದು, ರೂಪಾಂತರನೂ ಸಿಗಬೇಕು. ಆತ್ಮಕ್ಕೆ ರೂಪಾಂತರ, ಆತ್ಮಕ್ಕೆ ಆರೋಗ್ಯ, ಇದೆರಡು ಜೊತೆಯಾಗಿ ಹೋಗ್ಬೇಕು. ಹಾಗೆ ಕೊಡುವಂತ ಬೋಧನೆ ಇದೆಯಲ್ಲ, ಅದೇ ಸ್ವಸ್ಥ ಬೋಧನೆ. ಬರೀ ರೂಪಾಂತರ ಕೊಡದೆ, ಚೇಂಜಸ್ ಆಗದೆ, ಮಾನಸಾಂತರಕ್ಕೆ ಆಸ್ಪದ ಕೊಡದೆ ಬರುವಂತ ಉಪದೇಶಗಳು ಸ್ವಸ್ಥ ಬೋಧನೆ ಆಗುವುದಿಲ್ಲ ಅದು.
ಎಸ್,
ಓಕೆ, ಈಗ ನಾನು ಮುಂದೆ ಹೇಳುವಂತ ಕೆಲವು ಕ್ಯಾರೆಕ್ಟರ್, ಈ ಸ್ವಸ್ಥ ಬೋಧನೆಯ ಕೆಲವು ಅಂಶಗಳು, ಗುಣಲಕ್ಷಣಗಳು ಕೇಳಿದಾಗ ಗೊತ್ತಾಗ್ಬಿಡುತ್ತೆ ನಮಗೆ ಹೇಗಂತ.
Okay.
Okay, so let's go. ಮೊದಲನೇದು, ಈ ಸ್ವಸ್ಥ ಬೋಧನೆಯನ್ನ ನಾವು ಯಾಕೆ ಇಷ್ಟಪಡಬೇಕು, ಯಾಕೆ ನಾವು ಸ್ವಸ್ಥ ಬೋಧನೆಗೆ ಪ್ರಾಮುಖ್ಯತೆ ಕೊಡಬೇಕು ಗಮನಿಸಬೇಕು. ಈ ಬೈಬಲ್ ಅಥವಾ ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತ ಎಲ್ಲಾ ಮಾತುಗಳು ದೇವರದು, ಇದೆಲ್ಲ ದೇವರ ಮಾತುಗಳು, ಇದು ಸ್ವಸ್ಥವಾದದ್ದು.
ಹೌದು ಹೌದು ಹೌದು.
It's a sound doctrine.
S,
ದೇವರೇ ನಮಗೆ ಸ್ವಸ್ಥ ಬೋಧನೆ ಕೊಟ್ಟ ಮೇಲೆ ನಾವು ಯಾಕೆ ಅಸ್ವಸ್ಥ ಮಾಡೋ ಬೋಧನೆ ಹಿಂದೆ ಹೋಗ್ಬೇಕು?
Correct pastor.
ಅಸ್ವಸ್ಥತೆ ಮಾಡುವಂತ ಬೋಧನೆ ನಮಗೆ ಬೇಡ. ಯಾಕೆಂದ್ರೆ ದೇವರ ವಾಕ್ಯದಲ್ಲಿ ಈಗಾಗಲೇ ನಮಗೆ ಕೊಟ್ಟಿರುವಂಥದ್ದು ಸ್ವಸ್ಥವಾದ ಬೋಧನೆ.
ಸ್ವಸ್ಥವಾದ ಬೋಧನೆ.
Okay, so if you ask me ಯಾಕೆ ನೀವು ಈ ಸ್ವಸ್ಥ ಬೋಧನೆ ಇಷ್ಟಪಡ್ತೀರಾ? Because ದೇವರು ಕೊಟ್ಟ ಬೋಧನೆ ಇದು.
ಎಸ್,
ದೇವರಾತ್ಮನಿಂದ ಲಿಖಿತವಾದ ಬೋಧನೆ. ಸೊ ಅದು ಬಹಳ ಮುಖ್ಯವಾದ. So love sound doctrine because God loves sound doctrine. ನಾವು ಸ್ವಸ್ಥ ಬೋಧನೆಯನ್ನ ಪ್ರೀತಿ ಮಾಡಬೇಕು, ಇಷ್ಟಪಡಬೇಕು.
ಸ್ವಸ್ಥ ಬೋಧನೆ ಯಾಕೆಂದರೆ ದೇವರು ಸ್ವಸ್ಥ ಬೋಧನೆಯನ್ನು ಪ್ರೀತಿಸ್ತಾರೆ,
ಯಾಕೆ? ಪ್ರೀತಿಸುವ ದೇವರಾಗಿದ್ದಾನೆ. That's what ನಾವು ಅದನ್ನ ಕಾಣುವಂಥದ್ದು. ಟೈಟಸ್, ತೀತನ ಪುಸ್ತಕ 1ನೇ ಅಧ್ಯಾಯ 9ನೇ ವಾಕ್ಯಕ್ಕೆ ಬಂದ್ರೆ, book of Titus chapter 1 verse 9, ಜಿತೇಂದ್ರಿಯನೂ ಆಗಿದ್ದು ತಾನು ಸ್ವಸ್ಥ ಬೋಧನೆಯಿಂದ ಜನರನ್ನು ಎಚ್ಚರಿಸುವುದಕ್ಕೂ ಎದುರಿಸುವವರ ಬಾಯಿ ಕಟ್ಟುವುದಕ್ಕೂ ಶಕ್ತನಾಗಿರುವಂತೆ ಕ್ರಿಸ್ತ ಬೋಧಾನುಸಾರವಾದ ನಂಬತಕ್ಕ ವಾಕ್ಯವನ್ನು ದೃಢವಾಗಿ ಹಿಡಿದುಕೊಂಡವನಾಗಿರಬೇಕು. ಎಷ್ಟು ಚೆನ್ನಾಗಿ ವಾಕ್ಯ ನೋಡ್ರಿ. ಸ್ವಸ್ಥ ಬೋಧನೆ, ಸ್ವಸ್ಥ ಬೋಧನೆಯಿಂದ ಜನರನ್ನು ಹೆಚ್ಚಿಸಬೇಕು, ಜೊತೆಗೆ ಎಚ್ಚರಿಸಬೇಕು, ಜೊತೆಗೆ ಎದುರಿಸುವವರ ಬಾಯಿ ಕಟ್ಟಬೇಕು.
ಜನರನ್ನ ಎಚ್ಚರಿಸುವುದಕ್ಕೆ.
ಈ ಒಂದು ಬೋಧನೆ ನಮ್ಮ ಜನರ ಹೃದಯಕ್ಕೆ ಹೋಗ್ಬೇಕು. ಸ್ವಸ್ಥ ಬೋಧನೆ. ನಾನು ಸ್ವಸ್ಥ ಬೋಧನೆಗೆ ಒಳಪಟ್ಟವನಾಗಿದ್ದರೆ ನನಗೆ ವಿರುದ್ಧವಾಗಿ ದುರ್ಬೋಧನೆ ಮಾಡುವಾಗ ನಾನು ಎದುರಿಸಲು ಶಕ್ತನಾಗ್ತೀನಿ. ನಾನು
ಕರೆಕ್ಟ್.
ಎದುರಿಸಲು ಶಕ್ತನಾಗ್ತೀನಿ. ನನಗೆ ಧೈರ್ಯವಾಗಿ ಹೇಳ್ಬೋದು, ನೋಡಿ ಇದು ಸರಿಯಲ್ಲ, ವಾಕ್ಯದ ಪ್ರಕಾರ ಇದು ಸ್ವಸ್ಥ ಬೋಧನೆ ಅಂತ ಹೇಳ್ತೀವಿ ನಾವು. That's very important. So that is what ನಾವು ಹೇಳೋದು, ಲವ್ ಸೌಂಡ್ ಡಾಕ್ಟ್ರಿನ್, ಸ್ವಸ್ಥ ಬೋಧನೆ ಇಷ್ಟಪಟ್ಟರೆ. ಯಾಕೆ ಇದು ದೇವರು ಸ್ವಸ್ಥ ಬೋಧನೆಯನ್ನ ಇಷ್ಟಪಡ್ತಾ ಇದ್ದಾರೆ. ಎರಡನೇದು, ಈ ಸ್ವಸ್ಥ ಬೋಧನೆಯನ್ನ ನಾವು ಇಷ್ಟಪಡೋದಕ್ಕೆ ಎರಡನೇ ಕಾರಣ, ಸ್ವಸ್ಥ ಬೋಧನೆ ಸಭೆಯ ವಿಶ್ವಾಸಿಗಳನ್ನ ಪಕ್ವತೆಗೆ ನಡೆಸ್ತದೆ.
ಹೌದು.
It leads to the maturity.
ಹೌದು.
ಸ್ವಸ್ಥ ಬೋಧನೆ ಯಾವತ್ತಿಗೂ ಗಲಿಬಿಲಿಗೆ ಕಾರಣವಲ್ಲ. ಸ್ವಸ್ಥ ಬೋಧನೆ ಪಕ್ವತೆಗೆ ನಡೆಸ್ತದೆ. ಹಾಗಿದ್ರೆ ಗಲಿಬಿಲಿ ಉಂಟು ಮಾಡುವಂತ ಬೋಧನೆಗೆ ನಾವೇನಂತ ಕರಿತೀವಿ? ಅದನ್ನ ರಾಂಗ್ ಟೀಚಿಂಗ್ ಅಂತ ಕರಿತೀವಿ, ಸುಳ್ಳು ಬೋಧನೆ ಅಂತ ಕರಿತೀವಿ.
ಹೌದು, ಸುಳ್ಳು ಬೋಧನೆ,
ಸ್ವಸ್ಥ ಬೋಧನೆ ಯಾವತ್ತಿಗೂ ಮನುಷ್ಯನಿಗೆ ಗಲಿಬಿಲಿ ಕೊಡೋದಿಲ್ಲ, ಮನುಷ್ಯನ ಸಮಾಧಾನವನ್ನು ಕೆಡಿಸೋದಿಲ್ಲ.
ಅಲ್ಲ ಪಾಸ್ಟರ್, ಕೆಡಿಸುವುದಿಲ್ಲ.
ಇವತ್ತು ಅನೇಕ ದೇವರ ಮಕ್ಕಳು ಫುಲ್ ಗಲಿಬಿಲಿ, ಕನ್ಫ್ಯೂಷನ್.
ಹೌದು.
ಅವ್ರು ಹಂಗೆ ಹೇಳ್ತಿದ್ದಾರೆ, ಇವ್ರು ಹಿಂಗೆ ಹೇಳ್ತಿದ್ದಾರೆ, ಅವ್ರು ಅದು ಮಾಡ್ತಿದ್ದಾರೆ, ಇವ್ರು ಇದು ಹೇಳ್ತಿದ್ದಾರೆ. ಏನು ಜನರಿಗೆ ಏನ್ ಯಾವುದನ್ನು ಹಿಂಬಾಲಿಸಲಿ, ಯಾವುದರ ಹಿಂದೆ ಹೋಗ್ಲಿ? ನಾನು ಹೇಳ್ತೀನಿ, ಯಾವುದರ ಹಿಂದೆನೂ ಹೋಗ್ಬೇಡ್ರಿ, ಇದರ ಹಿಂದೆ ಹೋಗ್ರಿ.
ಆಮೇನ್. ಹೌದು, ಒಂದೊಂದು ಸಭೆಯವರು, ಒಂದೊಂದು ಸಭಾ ಪಾಲಕರು ವ್ಯತ್ಯಸ್ತವಾಗಿ ಒಂದೊಂದು ಕಾರ್ಯಗಳನ್ನು ಹೇಳುವಾಗ ವಿಶ್ವಾಸಿಗಳು ಗಲಿಬಿಲಿಗೊಳಗಾಗ್ತಾರೆ ಪಾಸ್ಟರ್.
ನಾನು ಹೇಳ್ತೀನಿ, ಸ್ವಸ್ಥ ಬೋಧನೆ ಯಾವತ್ತಿಗೂ ಗಲಿಬಿಲಿ ಕೊಡುವಂತ ಬೋಧನೆ ಅಲ್ಲ.
ಹೌದು.
ಸೌಂಡ್ ಡಾಕ್ಟ್ರಿನ್ is always ವಿಶ್ವಾಸಿಗಳನ್ನ ಪಕ್ವತೆಗೆ ನಡೆಸುವಂತ ಉಪದೇಶ ಅದು. ಅದು ಬಹಳ ಮುಖ್ಯವಾದದ್ದು. ನಾವು ಅದನ್ನು ಗಮನಿಸ. ಎಫೆಸ ಪತ್ರಿಕೆ 4ನೇ ಅಧ್ಯಾಯ 11ರಿಂದ 14ನೇ ವಾಕ್ಯನ ಓದೋದು ಗೊತ್ತಾಗತ್ತೆ ಅದು. ಪ್ರತಿಯೊಂದು ವಿಶ್ವಾಸಿಗಳಿಂದ ದೇವರು ಬಯಸುವಂಥದ್ದು ಪಕ್ವತೆ, ಆತ್ಮಿಕ ಪರಿಜ್ಞಾನ, ಆತ್ಮಿಕ ಬೆಳವಣಿಗೆ, spiritual maturity.
ಪಕ್ವತೆ,
So everyone should grow to that level, maturity, ಪಕ್ವತೆ ಲೆವೆಲ್ಗೆ ನಾವು ಹೋಗಬೇಕು. ಪಕ್ವತೆ ಹೆಚ್ಚಾದರೆ ಜಗಳಗಳು ಕಡಿಮೆ, ಪಕ್ವತೆ ಹೆಚ್ಚಾದರೆ ಹಗೆತನ ಕಡಿಮೆ, ಪಕ್ವತೆ ಹೆಚ್ಚಾದರೆ ಒಬ್ರಿಗೊಬ್ಬರು ಅವರನ್ನ ಕೀಳುಮಟ್ಟ ನಡೆಸುವಂತ ಸ್ವಭಾವ ಕೂಡ ಕಡಿಮೆ ಆಗುತ್ತೆ.
ಹೌದು, ಕಡಿಮೆ, ಎಸ್,
ಬದಲಾಗಿ ಒಬ್ಬರನ್ನು ಮೇಲೆ ಕೆತ್ತುವಂತ ಸ್ವಭಾವ ಬರುತ್ತೆ.
Correct correct.
That is very important. So sound doctrine always will make us mature, ನಮ್ಮನ್ನ ಪಕ್ವತೆಯನ್ನಾಗಿ ಉಳ್ಳವರನ್ನಾಗಿ ಮಾಡುತ್ತೆ. ಮೂರನೇದು ಸೌಂಡ್ ಡಾಕ್ಟ್ರಿನ್, ಈ ಸ್ವಸ್ಥ ಬೋಧನೆ ಅನ್ನುವಂಥದ್ದು it leads us to holiness, ಪರಿಶುದ್ಧತೆಗೆ ನಡೆಸ್ತದೆ.
ಪರಿಶುದ್ಧತೆಗೆ ನಡೆಸ.
ಈಗ ನಾವು ಪ್ರಶ್ನೆ ಮಾಡಬೇಕಾದ ಒಂದಂದ್ರೆ, ಇವತ್ತು ನಡೆಯುವಂಥ ಬೋಧನೆಗಳಲ್ಲಿ ಪರಿಶುದ್ಧತೆಗೆ ಎಷ್ಟು ಪ್ರಾಮುಖ್ಯತೆ ಇದೆ?